ನಾಳೆ ನಾಲ್ಕೂವರೆ ಐದು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ನಮ್ಮೂರಿಗೆ ಬರೋರಿದ್ದಾರೆ. ಅವರು ಚಿತ್ರದುರ್ಗದಲ್ಲಿ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಂಕಾ ಅವರು, ಪ್ರಿಯಾಂಕ್ ವಾದ್ರಾ ಅವರು ಬರ್ತಾ ಇದ್ದಾರೆ. ಅದು ಕಾರ್ಯಕ್ರಮವನ್ನು ಮುಗಿಸಿ ಅಲ್ಲಿಂದ ತುಮಕೂರಿಗೆ ಬರ್ತಾರೆ. ನಮ್ಮ ಅದ್ರಸ್ನಳ್ಳಿ ಯಲ್ಲಾಪುರದ ಹತ್ತಿರ, ಯಲ್ಲಾಪುರದಲ್ಲೇ ಅಲ್ಲಿ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಸುಮಾರು ನಲವತ್ತು ಐವತ್ತು ಸಾವಿರ ಜನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ಮಧುಗಿರಿ, ಕೊರಟಗೆರೆ, ತುಮಕೂರು ರೂರಲ್ ಮತ್ತು ತುಮಕೂರು ಸಿಟಿ ಈ ನಾಲ್ಕು ವಿಧಾನಸಭೆಯ ಜನರು ಅಲ್ಲಿ ಸೇರೋರಿದ್ದಾರೆ. ಸ್ವಾಭಾವಿಕವಾಗಿ ಚುನಾವಣಾ ಪ್ರಚಾರ ಆಗುತ್ತೆ. ಈಗಾಗಲೇ ನೂರ ಎಂಟು ನೂರ ಹತ್ತು ಕ್ಷೇತ್ರಗಳಲ್ಲಿ ಮತದಾನ ಆಗಿದೆ. ಈ ಮತದಾನ ಆಗಿರುವ ಕಡೆ ಕೆಲವು ಮಾಧ್ಯಮ ಸ್ನೇಹಿತರು ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಫೀಲ್ಡ್ ಫೀಲ್ಡ್ ಸರ್ವೆ, ಪೋಲಿಂಗ್ ಆದಂತ ಕ್ಷೇತ್ರಗಳಲ್ಲಿ ಒಂದು ಆಫ್ಟರ್ ಪೋಲಿಂಗ್ ಫೀಲ್ಡ್ ಸರ್ವೆ ಒಂದು ಮಾಡಿದ ಮಾಡ್ದಂಗಿದೆ ಅವರು. ಆ ಆಧಾರದ ಮೇಲೆ ಇಂಡಿಯಾ, ನಮ್ಮ ಏನು ಇಂಡಿಯಾ ಎಲ್ಲ ಪಕ್ಷಗಳು ನಮ್ಮ ಪಕ್ಷಗಳು ಸೇರಿ ಅಲಯನ್ಸ್ ಮಾಡಿಕೊಂಡಿದ್ದೇವೆ, ಅವರಿಗೆ ಹೆಚ್ಚು ಸೀಟ್ಗಳು ಬರುತ್ತೆ ಅಂತ ವಿಶ್ಲೇಷಣೆ ಮಾಡಿದ್ದಾರೆ. ನನಗೆ ವಿಶ್ವಾ ವಿಶ್ವಾಸ ಇದೆ. ಅದನ್ನೇ ಆಧಾರವಾಗಿಟ್ಕೊಂಡು ಇಡೀ ದೇಶದಲ್ಲಿ ಇಂಡಿಯಾಗೆ, ಇಂಡಿಯಾ ಅಲಯನ್ಸ್ಗೆ ಹೆಚ್ಚು ಸೀಟ್ಗಳು ಬರುತ್ತೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗೂ ಕೂಡ ಬಂದಿದೆ ಅನ್ನುವಂಥ ಮಾತನ್ನು ಹಂಚ್ಕೊಳ್ತೇನೆ.